ಕನ್ನಡ ಪದಗಳ ಅರ್ಥ. ಆ ಅಕ್ಷರದ ಪದಗಳು: ಐಕಿಲ್ ಚಳಿ, ಐದೆ ಮುತ್ತೈದೆ, ಅಯ್ಯ ತಂದೆ, ಅಜ್ಜ ಜಂಗಮ ಹಿರಿಯ, ಅರ ನಯಗೊಳಿಸಲು ಅಥವಾ ಹರಿತಗೊಳಿಸಲು ಬಳಸುವ ಉಪಕರಣ, ಅರಗಿಳಿ ಅರಗಿಣಿ ಗಿಳಿಗಳಲ್ಲಿ ಶ್ರೇಷ್ಠವಾದುದು, ಅರಗು ಮುದ್ರೆ ಮಾಡಲು ಬಳಸುವ ಒಂದು ದ್ರವ್ಯ, ಲಾಕ್ಷ ಜೀರ್ಣವಾಗು, ಅರಗಟ್ಟ ಬಾವಿಯಿಂದ ನೀರೆತ್ತುವ ರಾಟಣೆ, ಅರಣಿ ಯಾಗಾಗ್ನಿಯನ್ನು ಹುಟ್ಟಿಸಲು ಉಪಯೋಗಿಸುವ ಮಂತ್ರದ ಕೊರಡು, ಅರಣ್ಯ ಕಾಡು, ಅರತಿ ಬೇಡವಾಗಿರುವಿಕೆ, ಅರದ ತೇರು, ಅರಮನೆ ರಾಜನ ಮನೆ, ಅರಮೆ ತೋಟ ಸ್ವಲ್ಪ ಮಟ್ಟಿಗೆ, ಅರಲ್ ಹೂವು ಅರಳು ಬಿರಿ, ಅರವ ತಮಿಳು ಭಾಷೆ ತಮಿಳ, ಅರವಂಟಿಗೆ ಧರ್ಮಸತ್ರ, ಅರವಿಂದ ತಾವರೆ, ಅರಸ ರಾಜ ಶ್ರೇಷ್ಠ, ಅರಸು ದೊರೆ ದೊರೆತನ ಹುಡುಕು, ಅರಸೊತ್ತಿಗೆ ರಾಜಪದವಿ, ಅರಳ್ ಅಥವಾ ಅರಳು ಹೂವು ವಿಕಾಸವಾಗು, ಅರಳಿ ಅಶ್ವತ್ಥ ವೃಕ್ಷ, ಅರಳೆ ಹತ್ತಿ, ಅರಳೆಲೆ ಅರಳಿ ಎಲೆಯಾಕಾರದ ಒಂದು ಒಡವೆ, ಅರಾಜಕ ಅವ್ಯವಸ್ಥೆ ರಾಜನಿಲ್ಲದ ಸ್ಥಿತಿ, ಅರಾತಿ ಹಗೆ ಶತ್ರು, ಅರಿ ಹೊಲಗದ್ದೆಗಳಲ್ಲಿ ಕುಯ್ದು ಅಲ್ಲಲ್ಲೇ ಗುಡ್ಡೆ ಹಾಕುವ ತೆನೆ, ಒಂದು ಬಗೆಯ ಕಣ್ಣಿನ ರೋಗ, ಶತ್ರು ಕತ್ತರಿಸು ತಿಳಿ ಗ್ರಹಿಸು, ಅರಿಕೆ ಬಿನ್ನಹ ವಿಜ್ಞಾಪನೆ, ಅರಿದು ಅಸಾಧ್ಯವಾದುದು, ಅರಿವು ತಿಳುವಳಿಕೆ ಪ್ರಜ್ಞೆ, ಅರಿವೆ ಬಟ್ಟೆ, ಅರಿಷ್ಟ ಮಂಗಳ ಕೇಡು ಅಶುಭ, ಅರುಗು ಅಂಚು ಪಕ್ಕ, ಅರುಣ ಕೆಂಪು ಸೂರ್ಯನ ಸಾರಥಿ ಸೂರ್ಯ, ಅರೆ ಬಂಡೆ ಅರ್ಧ ನ್ಯೂನತೆ ಗೂಡು ಸೆಳೆಕಾನೆ ಪುಡಿಮಾಡು ತೇಯು, ಅರೆಕಾಲಿಕ ಅರ್ಧ ಹೊತ್ತಿನ, ಅರೆವೆಣ್ಣ ಅರ್ಧನಾರೀಶ್ವರ ಶಿವ, ಅರೋಚಿ ವಿವೇಕಿ, ಅರ ಕ್ಷಾಮ ಧರ್ಮ ಯಮ, ಅರಕೆ ಬಯಕೆ ಕೊರತೆ, ಅರಗುಲಿ ಧರ್ಮದ್ರೋಹಿ ಕ್ರೂರಿ, ಅರಮಗ ಧರ್ಮರಾಯ, ಅರವಟ್ಟಿಗೆ ಧರ್ಮಕ್ಕಾಗಿ ನೀರು ಪಾನಕ ನೀರು ಮಜ್ಜಿಗೆ ಎಳನೀರು ಮುಂತಾದ ಪಾನೀಯಗಳನ್ನು ದಾರಿಹೋಕರಿಗೆ ಕೊಡುವ ತಾತ್ಕಾಲಿಕ ಧರ್ಮಶಾಲೆ, ಅರಸು ಹುಡುಕು, ಅರಿ ತಿಳಿ ಕಲಿ, ಅರಿಕೆ ತಿಳುವಳಿಕೆ ಕೀರ್ತಿ ವಿಜ್ಞಾಪನೆ, ಅರಿಯಮೆ ಅಜ್ಞಾನ, ಅರಿಲ್ ನಕ್ಷತ್ರ, ಅರಿವು ತಿಳುವಳಿಕೆ, ಅರಚು ಗಟ್ಟಿಯಾಗಿ ಕೂಗಿಕೊಳ್ಳು, ಅರುವೆ ಬಟ್ಟೆ, ಅರೆ ಕಲ್ಲು ಬಂಡೆ ಒಣಗು ಪೆಟ್ಟು ಹಾಕು, ಅರೆಯೊಟ್ಟು ಬೆನ್ನಟ್ಟಿ ಹೋಗು, ಅರ್ಕ ಸೂರ್ಯ ಎಕ್ಕದ ಗಿಡ, ಅರ್ಗಳ ಅಗಳಿ ಶ್ರೇಷ್ಠನಾದವನು, ಅರ್ಘ್ಯ.